Hi friends, welcome to Sahana Kairuchi. ಇವತ್ ನೋಡ್ರಿ ಫ್ರೆಂಡ್ಸ್, ನಾವ kashmiri chicken masala ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಇದು ಬಾ ಅಂದ್ರೆ ಬರೀ ಟೇಸ್ಟ್ ಆಗತ್ರಿ. ಇವತ್ ನಾವು ರೆಸ್ಟೋರೆಂಟ್ ಸ್ಟೈಲ್ ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ನೋಡ್ರಿ. ಅದಕ್ಕೋಸ್ಕರ ನಮ್ಮ ವಿಡಿಯೋನ ಒಂದ್ ಸ್ವಲ್ಪ ಸ್ಕಿಪ್ ಮಾಡದೆ ನೋಡ್ರಿ. ಅಂದ್ರೆ ನೀವು ಕೂಡ ನೋಡ್ರಿ, restaurant style Kashmiri chicken masala ಈಸಿಯಾಗಿ ಮನೆಯೊಳಗನ ಮಾಡ್ಕೊಂಡು ಊಟ ಮಾಡ್ಬೋದು ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ ಈ kashmiri chicken masala ಯಾವ ತರ ಮಾಡೋದು, ಇದಕ್ಕೆ ಸಾಮಗ್ರಿಗಳು ಏನೇನ್ ಬೇಕಂತ ನೋಡೋಣ. ಈಗ ರೀ ನೋಡ್ರಿ, ನಾನು ಮೊದಲಿಗೆ ಒಂದ್ ಕೆಜಿ ಆಗುವಷ್ಟು chicken ನೋಡ್ರಿ ಸ್ವಚ್ಛಗೆ ತೊಳೆದು ಒಂದ್ ಪಾತ್ರೆಯಲ್ಲಿ ಹಾಕೊಳತ್ತೀನ್ರಿ. ಈಗ ರೀ ಇದ್ರೊಳಗ ಮೊದಲಿಗೆ ಒಂದ್ ಸ್ಪೂನ್ ಆಗುವಷ್ಟು ಹಸೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಒಂದ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಅರ್ಧ ನಿಂಬೆ ಹಣ್ಣಿನ ರಸ ಹಿಂಡ್ಕೊಳ್ಳೋಣ್ರಿ. ಈ ತರ ನಿಂಬೆ ಹಣ್ಣಿನ ರಸ ಪೂರ್ತಿ ಹಿಂಡ್ಕೊಂಡು ಇದನ್ನ ಪೂರ್ತಿ chicken ಜೊತೆ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ತರ ಚಿಕ್ chicken ಜೊತೆ ನೋಡ್ರಿ ಉಪ್ಪು ಖಾರ ಅರಿಶಿನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. chicken ಒಳಗ್ ನೋಡ್ರಿ ಬರೀ ಮೂರ್ ಐಟಮ್ ಅಷ್ಟೇ ಹಾಕೋಬೇಕ್ರಿ, ಜಾಸ್ತಿ ಮಸಾಲೆಗಳೆಲ್ಲ ಹಾಕೋಬಾರ್ದು ನೋಡ್ರಿ. ಮಸಾಲೆ ನೋಡ್ರಿ chicken ಜೊತೆ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದನ್ನ ಏನಿಲ್ಲ ಅಂದ್ರೆ ಒಂದ್ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನೆನಿಲಿಕ್ಕೆ ಇಡೋಣ್ರಿ. ನಿಮ್ ಕಡೆ ಏನಾದ್ರು ಜಾಸ್ತಿ ಟೈಮ್ ಇತ್ತಂದ್ರೆ ನೀವು ಒಂದ್ ಅಥವಾ ಒಂದ್ ಎರಡು ತಾಸಾದ್ರೂ ಇಡ್ಬೋದು ನೋಡ್ರಿ. chicken ಎಷ್ಟು ನೆನಿತೈತಲ್ರಿ ಅಷ್ಟು ಜಲ್ದಿ ಬೇಯತ್ರಿ, ಹಾಗೇನೆ ಅಷ್ಟೇ ಟೇಸ್ಟ್ ಆಗತ್ತೆ ನೋಡ್ರಿ kashmiri chicken masala. ಈಗ ಇದನ್ನ ಒಂದ್ ಇಪ್ಪತ್ತು ನಿಮಿಷಗಳ ಕಾಲ ನೆನಿಲಿಕ್ಕೆ ಇಡೋಣ್ರಿ. ಈಗ ನೋಡ್ರಿ ನಾವು chicken ಒಂದ್ ಇಪ್ಪತ್ತು ನಿಮಿಷಗಳ ಕಾಲ ಚಲೋತ್ತಾಗಿ ನೆನೆಸ್ಕೊಂಡಿರಿ. ಮೊದಲಿಗೆ chicken ನೋಡ್ರಿ ಫ್ರೈ ಮಾಡ್ಕೋಬೇಕ್ರಿ. ಅದಕ್ಕೋಸ್ಕರ ನೋಡ್ರಿ ಒಂದ್ ಪ್ಯಾನ್ ಬಿಸಿ ಮಾಡಾಕಿಟ್ಟು ಅದ್ರೊಳಗ ಒಂದ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಒಂದ್ ಎರಡು ಸ್ಪೂನ್ ಆಗುವಷ್ಟು ಹಾಕೋಬೇಕು ನೋಡ್ರಿ. ಹಾಕೊಂಡ್ರಿ ಎಣ್ಣೆ ಮೊದ್ಲಿಗೆ ಹೈ ಫ್ಲೇಮ್ ಒಳಗ ಬಿಸಿ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ ಇದು. ಈಗ chicken ನೋಡ್ರಿ ಒಂದೊಂದ್ ಪೀಸ್ ಈ ರೀತಿಯಾಗಿ ಹಾಕೊಳ್ಳೋಣ್ರಿ. ಈಗ chicken ಪೂರ್ತಿ ಹಾಕಿ ನೋಡ್ರಿ ಇದನ್ನ ಹೈ ಫ್ಲೇಮ್ ಒಳಗ ಒಂದ್ ಸೈಡ್ ಬೇಯಕ್ ಬಿಡೋಣ್ರಿ. ಇದನ್ನ ನೋಡ್ರಿ ಒಂದೂವರೆ ನಿಮಿಷಗಳ ಕಾಲ ನೋಡ್ರಿ ಒಂದ್ ಸೈಡ್ ಪೂರ್ತಿ ಬೇಯಲಿಕ್ಕೆ ಬಿಡೋಣ್ರಿ ಈ ತರ ಇದೇ ತರ. ಈಗ ನೋಡ್ರಿ ನಾವ್ ಇದನ್ನ ಒಂದೂವರೆ ನಿಮಿಷಗಳ ಕಾಲ ಒಂದ್ ಸೈಡ್ ಪೂರ್ತಿ ಬೇಯಿಸ್ಕೊಂಡಿರಿ. ಈಗ ಇದನ್ನ ಈ ರೀತಿಯಾಗಿ ಹೊಳಿಸಿ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ chicken ಪೀಸ್ ಹೊಳಿಸಿ ಹಾಕೊಳ್ಳೋಣ್ರಿ. ಈಗ ಇದನ್ನ ಈ ರೀತಿ ಹೊಳಿಸಿ ಹಾಕಿ ಈ ಸೈಡು ಕೂಡ ಒಂದೂವರೆ ಅಥವಾ ಒಂದ್ ಎರಡು ನಿಮಿಷಗಳ ಕಾಲ ಇದೇ ತರ ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ನಾವು chicken ಎರಡು ಸೈಡ್ ಚಲೋತ್ತಾಗಿ ಫ್ರೈ ಮಾಡ್ಕೊಂಡು ನೋಡ್ರಿ ಈ ತರ. ಇದನ್ನ ಒಟ್ಟ ಒಂದ್ ಮೂರುವರೆಯಿಂದ ನಾಲ್ಕು ನಿಮಿಷಗಳ ಕಾಲ ಚಲೋತ್ತಾಗಿ ಫ್ರೈ ಮಾಡ್ಕೊಂಡು ನೋಡ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಇದನ್ನೆಲ್ಲ ಈ ತರ ಪ್ಲೇಟ್ ಒಳಗೆ ತಕೊಂಡು ಉಳಿದಿರೋ chicken ಇದೇ ತರ ಫ್ರೈ ಮಾಡ್ಕೊಳ್ಳೋಣ್ರಿ.
ಈಗ ನೋಡ್ರಿ, ನಾವು chicken ಎಲ್ಲ ಒಂದ್ ಪ್ಲೇಟ್ ಒಳಗೆ ತಕೊಂಡು ಈಗ ಉಳಿದಿರೋ chicken ನೋಡ್ರಿ ಇದೇ ತರ ಹಾಕೊಂಡು ಫ್ರೈ ಮಾಡ್ಕೊಳತ್ತೀವ್ರಿ. ಈಗ ನೋಡ್ರಿ, ನಾವು chicken ಈ ತರ ಪೂರ್ತಿ ಫ್ರೈ ಮಾಡಿ ತಗೊಂಡ್ವಿರಿ. ಈಗ ಇದು ಗ್ರೇವಿ ರೆಡಿ ಮಾಡ್ಕೊಳ್ಳೋಣ್ರಿ. ಗ್ರೇವಿ ರೆಡಿ ಮಾಡ್ಕೊಳಕ್ ನೋಡ್ರಿ, ಒಂದ್ ಪಾತ್ರೆ ಬಿಸಿ ಮಾಡಕ್ಕಿಟ್ಟು ಅದ್ರೊಳಗೆ ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆತ್ರಿ. ಈಗ ಇದ್ರೊಳಗ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಶಾಜೀರಿಗೆ ಹಾಕೊಳ್ಳೋಣ್ರಿ. ಶಾಜೀರಿಗೆ ಒಂದ್ ಸ್ವಲ್ಪ ಚಟಪಟ ಅಂದ್ಮೇಲೆ ನೋಡ್ರಿ, ಅದ್ರೊಳಗ ಎರಡು ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಹಾಕಿರಿ, ಉಳ್ಳಾಗಡ್ಡಿ ಹೈ ಫ್ಲೇಮ್ ಒಳಗ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ. ಆ ತರ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಹಸಿ ವಾಸನೆ ಕೂಡ ಹೋಗ್ಬೇಕ್ರಿ, ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪು ಆಗ್ಬೇಕು ನೋಡ್ರಿ. ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪು ಆದ್ರಿ. ಈಗ ಇದ್ರೊಳಗ ಒಂದೂವರೆ ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡು ನೋಡ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಸಿ ವಾಸನೆ ಹೋಗೋ ತರ ಚಲೋತ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಳ್ಳೋಣ್ರಿ. ಒಂದ್ ಇಪ್ಪತ್ತು ಸೆಕೆಂಡ್ಗಳ ಕಾಲ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಒಂದೂವರೆ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ಎರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ, ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ, ಇದನ್ನು ಕೂಡ ಒಂದ್ ಇಪ್ಪತ್ತು ಸೆಕೆಂಡ್ಗಳ ಕಾಲ ಪೂರ್ತಿ ಲೋ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಮಸಾಲೆ ಒಂದ್ ಸ್ವಲ್ಪ ಇಪ್ಪತ್ತು ಸೆಕೆಂಡ್ಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ಇದ್ರೊಳಗ ಒಂದ್ ನಾಲ್ಕು ಟಮಾಟಿ ನೋಡ್ರಿ ಪೂರ್ತಿ ಈ ತರ ಸಣ್ಣಗೆ ಪೇಸ್ಟ್ ಮಾಡಿ ಹಾಕೊಳ್ಳೋಣ್ರಿ. ನಾಲ್ಕು ಮೀಡಿಯಂ ಸೈಜ್ ಟಮಾಟಿ ನೀವು ಹಾಕೊಂಡ್ ನೋಡ್ರಿ, ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಟಮಾಟಿ ನೋಡ್ರಿ ಪೂರ್ತಿ ಹಸಿ ವಾಸನೆ ಹೋಗ್ಬೇಕ್ರಿ, ಹಾಗೇನೆ ಆಯಿಲ್ ಕೂಡ ಸಪ್ರೇಟ್ ಆಗ್ಬೇಕು ನೋಡ್ರಿ. ಆ ತರ ಇದನ್ನ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಟಮಾಟಿ ಪೂರ್ತಿ ಹಸಿ ವಾಸನೆ ಹೋತ್ರಿ. ಈಗ ಇದ್ರೊಳಗ ಐತಿಲ್ರಿ ಒಂದ್ ಕಪ್ ಆಗುವಷ್ಟು ಮೊಸರು ಹಾಕೊಳ್ಳೋಣ್ರಿ. ಮೊಸರು ಹಾಕೊಂಡ್ ನೋಡ್ರಿ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಮೊಸರು ಕೂಡ ಹಸಿ ವಾಸನೆ ಹೋಗೋ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಒಂದ್ ನಿಮಿಷಗಳ ಕಾಲ ಮೀಡಿಯಂ ಟು ಹೈ ಫ್ಲೇಮ್ ಒಳಗೆ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ಮೊಸರು ಕೂಡ ಪೂರ್ತಿ ಹಸಿ ವಾಸನೆ ಹೋತ್ ನೋಡ್ರಿ. ಈಗ ಇದ್ರೊಳಗ ಒಂದ್ ಕಪ್ ಆಗುವಷ್ಟು ಕೆನೆ ಹಾಕೊಳ್ಳೋಣ್ರಿ, ಹಾಲಿನ ಕೆನೆ ಹಾಕೊಳ್ಳೋಣ್ರಿ. ನಿಮ್ ಕಡೆ ಏನಾದ್ರು ಅಮೂಲ್ ಫ್ರೆಶ್ ಕ್ರೀಮ್ ಇದ್ರೆ ಅದನ್ನು ಕೂಡ ಹಾಕೋಬಹುದು ನೋಡ್ರಿ. ಅದ್ರ ಕೆನೆ ನೋಡ್ರಿ ಪ್ರತಿಯೊಂದು ಮನೆಯೊಳಗೂ ಈಸಿಯಾಗಿ ಸಿಗುತ್ತೆ, ಅದಕ್ಕೋಸ್ಕರ ಕೆನೆ ಹಾಕೊಳ್ಳೋಣ್ರಿ, ಹಾಲಿನ ಕೆನೆ ಹಾಕೊಂಡ್ ನೋಡ್ರಿ. ಈಗ ಈ ಕ್ರೀಮ್ನು ಕೆನಿನೂ ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಕೂಡ ನೋಡ್ರಿ ಒಂದ್ ನಿಮಿಷಗಳ ಕಾಲ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗೋ ತರ ಚಲೋತ್ನಾಗಿ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದು ಪೂರ್ತಿ ಹಸಿ ವಾಸನೆ ಹೋದ್ಮೇಲೆ ಇದ್ರೊಳಗ ನಾವು chicken ಇನ್ ಫ್ರೈ ಮಾಡಿ ತಗೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ. ಈ ತರ ನೋಡ್ರಿ ಪೂರ್ತಿ chicken ಹಾಕೊಳ್ಳೋಣ್ರಿ.
ಈಗ chicken ಪೂರ್ತಿ ಹಾಕಿ ನೋಡ್ರಿ, ಇದನ್ನ ಹೈ ಫ್ಲೇಮ್ ಒಳಗೆ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ, ಇದನ್ನ ಮಿಕ್ಸ್ ಮಾಡ್ಕೊಂತಾನೆ ಒಂದ್ ಎರಡ್ ನಿಮಿಷಗಳ ಕಾಲ ಚಲೋತ್ನಾಗಿ ಕುದಿಸ್ಕೊಳ್ಳೋಣ್ರಿ. ಆ chicken ನೋಡ್ರಿ ಮಸಾಲೆ ಜೊತೆ ಪೂರ್ತಿ ಚಲೋತ್ನಾಗಿ ಕುದಿಬೇಕು ನೋಡ್ರಿ, ಆ ತರ ಕುದಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ chicken ಒಂದ್ ಎರಡರಿಂದ ಮೂರ್ ನಿಮಿಷಗಳ ಕಾಲ ಚಲೋತ್ನಾಗಿ ಕುದಿಸ್ಕೊಂಡಿರಿ. ಈಗ ಇದ್ರೊಳಗ ಒಂದ್ ನಾಲ್ಕು ಹಸಿಮೆಣಸಿನ್ಕಾಯಿ ನೋಡ್ರಿ ಈ ತರ ಒಂದ್ ಸ್ವಲ್ಪ ನಡುವೆ ಕಟ್ ಹಚ್ಕೊಂಡು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ಒಂದ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ನಾವ್ ನೋಡ್ರಿ ಉಪ್ಪು chicken ಫ್ರೈ ಮಾಡ್ಕೊಳ್ಳುವಾಗ ಹಾಕೊಂಡಿದ್ದೀರಿ. ಈಗ ಮಸಾಲೆಯಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಪೂರ್ತಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡಿ ನೋಡ್ರಿ. ಈಗ ಇದ್ರೊಳಗ ಒಂದ್ ಕಪ್ ಆಗುವಷ್ಟು ಹಾಲು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನಾವು ಯಾವ ಕಪ್ಲಿಂತ್ರ ಹಾಲು ತಗೊಂಡಿರ್ತೀವಲ್ರಿ ಅದೇ ಕಪ್ಲಿಂತ್ರ ಪೂರ್ತಿ ಒಂದ್ ಕಪ್ ಆಗುವಷ್ಟು ನೀರ್ ಹಾಕೊಳ್ಳೋಣ್ರಿ. ನೀರ್ ನೋಡ್ರಿ ಫ್ರೆಂಡ್ಸ್, ನೀವು ನಿಮ್ಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಹಾಕೋಬೋದ್ರಿ. ನಿಮ್ಗೆ ಗ್ರೇವಿ ಎಷ್ಟು ತಿಳು ಬೇಕು ನೋಡ್ರಿ ಅಷ್ಟು ನೀರ್ ಹಾಕೋಬಹುದು ನೋಡ್ರಿ. ನಾವ್ ನೋಡ್ರಿ ಯಾವ ಕಪ್ಲಿಂತ್ರ ಹಾಲು ತಗೊಂಡಿದ್ವಲ್ರಿ ಅದೇ ಕಪ್ಲಿಂತ್ರ ನೀರ್ ಹಾಕೊಂಡೇವ್ರಿ. ಹಾಕೊಂಡ್ ನೋಡ್ರಿ ಪೂರ್ತಿ ಇದನ್ನ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಈಗ ಇದ್ರ ಇದರಲ್ಲಿ ಒಂದ್ ನಾಲ್ಕೆಲೆ ಪುದೀನ ಹಾಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಮೀಡಿಯಂ ಫ್ಲೇಮ್ ಒಳಗ ಒಂದ್ ಹತ್ತರಿಂದ ಹನ್ನೆರಡು ನಿಮಿಷಗಳ ಕಾಲ ಚಲೋತ್ನಾಗೆ ಕುದಿಸ್ಕೊಳ್ಳೋಣ್ರಿ. chicken ಪೂರ್ತಿ ಕುದಿಬೇಕು ನೋಡ್ರಿ, ಆ ತರ ಕುದಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ kashmiri chicken masala ಪೂರ್ತಿ ಚಲೋತ್ನಾಗಿ ರೆಡಿ ಆಗ್ಬಿಟ್ಟೈತ್ರಿ. ನಾವ್ ಇದನ್ನ ಒಟ್ಟ ಒಂದ್ ಹದಿನೈದು ನಿಮಿಷಗಳ ಕಾಲ ಕುದಿಸ್ಕೊಂಡು ಗ್ಯಾಸಿನ ಹತ್ರ ಕೆಳಗೆ ಇಸ್ಕೊಂಡಿವಿ ನೋಡ್ರಿ. ಇದನ್ನ ಮಧ್ಯ ಮಧ್ಯದಲ್ಲಿ ಒಂದ್ ಎರಡರಿಂದ ಮೂರ್ ಸಲ ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡ್ರಿ. ಈಗ ಲಾಸ್ಟಿಗೆ ಇದ್ರೊಳಗ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನಮ್ ಟೇಸ್ಟಿ ಆದಂತಹ ಕಾಶ್ಮೀ kashmiri chicken masala ready ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ kashmiri chicken masala ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ಇದು ರೊಟ್ಟಿ ಆಗ್ಲಿ, ಚಪಾತಿ ಆಗ್ಲಿ, ಪರೋಟ ಆಗ್ಲಿ ಅಥವಾ ರೈಸ್ ಜೊತೆನೂ ಕೂಡ ಸೂಪರ್ ಕಾಂಬಿನೇಷನ್ ನೋಡ್ರಿ. ಇವತ್ತು ನಾವು ಮಾಡಿದ kashmiri chicken masala ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ನಮ್ ವಿಡಿಯೋಗೆ ಒಂದ್ ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ ಚಾನೆಲ್ ನೋಡತ್ತೀರಿ ನಮ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ ವಿಡಿಯೋ ನಿಮ್ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.